ರಾಯಭಾಗ ಸುದ್ದಿ. ವಿದ್ಯುತ್ ತಂತಿ ತಗುಲಿ ಸುಟ್ಟು ಭಸ್ಮವಾದ ಕಬ್ಬಿನ ಬೆಳೆ. ರಾಯಭಾಗ ತಾಲೂಕಿನ ಭಿರಡಿ ಗ್ರಾಮದ ವಿಠ್ಠರಾಯ ದೇವಸ್ಥಾನದ ಅಕ್ಕಪಕ್ಕದ ಜಮೀನುಗಳಲ್ಲಿ ಇದ್ದ ಕಬ್ಬಿನ ಬೆಳೆಗೆ ಇಂದು ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಆಕಸ್ಮಿಕವಾಗಿ ಕಬ್ಬಿನ ಹೊಲದಲ್ಲಿ ಇದ್ದ ವಿದ್ಯುತ್ ತಂತಿ ತಗುಲಿ ಸರಿಸುಮಾರು 30 ಎಕರೆ ಜಮೀನಿನಲ್ಲಿ ಸರಿಸುಮಾರು 200 ಟನ್ಗಿಂತ ಹೆಚ್ಚು ಇದ್ದ ಕಬ್ಬಿನ ಬೆಳೆ ಸುಟ್ಟು ಭಸ್ಮವಾಗಿದ್ದು, ಮಾಲೀಕರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯಿತು. ಸ್ಥಳಕ್ಕೆ ಅಗ್ನಿದಳದ ಸಿಬ್ಬಂದಿ ಹಾಗೂ ಅಕ್ಕಪಕ್ಕದ ಜನರು ಆಗಮಿಸಿ ನಂದಿಸುವಲ್ಲಿ ಯಶಸ್ವಿಯಾದರು. ಬೆಳೆ ನಾಶವಾದ ರೈತರ ಹೆಸರುಗಳು ಹಾಗೂ ಎಷ್ಟು ಎಕರೆ ಜಮೀನಿನ ವಿವರ ಹೀಗಿದೆ. ಕೃಷ್ಣಬಾಯಿ ಮಾರುತಿ ಲಂಗೋಟೆ 2 ಎಕರೆ ಎಲ್ಲ ಕಬ್ಬಿನ ಬೆಳೆ ಸುಟ್ಟು ಭಸ್ಮವಾಗಿದೆ. ನಿಂಗಪ್ಪ ಕೇದಾರಿ ಮಿರ್ಜೆ 4 ಎಕರೆ, ನಾಗಪ್ಪ ಗುರುಪಾದ್ ತೇಲಿ 2 ಎಕರೆ 20 ಗುಂಟೆ, ಗಂಗಪ್ಪ ತೇಲಿ 1 ಎಕರೆ 10 ಗುಂಟೆ ಸುಟ್ಟು ಹೋಗಿದೆ. ಚಿದಾನಂದ್ ತೇಲಿ 2 ಎಕರೆ 20 ಗುಂಟೆ, ರಾಮು ಲಕ್ಷ್ಮಣ ಲಂಗೋಟೆ 3 ಎಕರೆ 14 ಗುಂಟೆ, ವಿಠ್ಠಲ ರಾಮು ಲಂಗೋಟೆ 4 ಎಕರೆ 14 ಗುಂಟೆ, ಅಮರ್ ಕೇಸ್ತಿಕರ್ 3 ಎಕರೆ, ಸಂತೋಷ್ ಬಂಡು ಕೇಸ್ತಿಕರ್ 3 ಎಕರೆ 7 ಗುಂಟೆ. ಇಷ್ಟೆಲ್ಲ ಜಮೀನಿನ ಮಾಲಕರು ಚಿಂತಾಜನಕರಾಗಿದ್ದಾರೆ. ಇರೋ ರಿಪೋರ್ಟ್ ಅಮರ ಎನ್ ಕಾಂಬಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಭಾಗ.
ಇಲ್ಲಿ ರೂಪಾಯಿ ತೋಟದಾಗ ಇಂದ ಮಧ್ಯಾಹ್ನ 11 ಗಂಟೆ ಸುಮಾರಿಗೆ ಒಂದು 30 ಎಕರೆ ಕಬ್ಬು ಸುಟ್ಟೈತ್ರಿ.
ಹಾಂ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ ಇದಕ್ಕೆ ಕಾರಣ.
ಹಾಂ.
ಈಗ ಅಂದಾಜು ಒಂದು 2,000-2,500 ಟನ್ ಕಬ್ಬು ಇದನ್ನಾಗೈತೆ ರೀ, ಸುಟ್ಟೈತಿ.
ಹಾಂ.
ಈಗ ಅಂದಾಜು ಒಂದು 8-10 ರೈತರದ ನುಕ್ಸಾನ್ ಆಗೈತಿ.
ಹಾಂ.
ಅಗ್ನಿಶಾಮಕದ ಮಂದಿ, ಊರ ಮಂದಿ ಎಲ್ಲ ಕೂಡಿ, ಅಗ್ನಿಶಾಮಕದವ್ರೆಲ್ಲ ಕೂಡಿ ಎಲ್ಲರೂ ಬೆಂಕಿ ನಂದಿಸಿ ಸಹಕಾರ ಮಾಡೈತಿ. ಅವ್ರಿಗೆಲ್ಲರೂ ಧನ್ಯವಾದಗಳು.
ತಮ್ಮ ಹೆಸರು ರೀ?
ನನ್ನ ಹೆಸರು ಬಾಳಪ್ಪ ಲಂಗೋಟೆ.
ಓಕೆ.
ಹಾಂ.